ವತಿಯಿಂದ ಸಾಗರದ ಮೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ವಿದ್ಯುತ್ ಬಿಲ್ ಕೇವಲ ನೂರು ರೂಪಾಯಿ ಇನ್ನೂರು ರೂಪಾಯಿ ಇದ್ದರೂ ಸಹ ವಿದ್ಯುತ್ ಕಟ್ ಮಾಡಿರೋದನ್ನ ಖಂಡಿಸಿ ಸಾಗರ ಪಟ್ಟಣದ ಮೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ರೈತ ಸಂಘದ ವತಿಯಿಂದ ಸಾಗರದ ಮೆಸ್ಕಾಂ ಕಚೇರಿ ಎದುರು ಭಾಗದಲ್ಲಿ ಪ್ರತಿಭಟನೆ, ಅಧಿಕಾರಿಗಳ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಮೆಸ್ಕಾಂ ಅಧಿಕಾರಿಗಳ ಮೌಖಿಕ ಸೂಚನೆಯ ಮೇರೆಗೆ ಹಳ್ಳಿ ಹಾಗೂ ನಗರ ಪ್ರದೇಶದಲ್ಲಿ ವಿದ್ಯುತ್ ಬಿಲ್ಲನ್ನ ಕೇವಲ ನೂರು ರೂಪಾಯಿ ಬಾಕಿ ಇದ್ರೂ ಸಹ ಎರಡರಿಂದ ಮೂರು ಜನ ಮನೆ ಬಾಗಿಲಿಗೆ ಬಂದು ಮನೆಯ ಯಜಮಾನ ನಿಲ್ಲದ ಸಂದರ್ಭದಲ್ಲಿ ಸಂಪರ್ಕ ಕಡಿತಗೊಳಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತ ಸಂಘದವರು ಪ್ರತಿಭಟನೆ ನಡೆಸಿ ಮೆಸ್ಕಾಂನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರಿಗಳಿಗೆ, ರೈತರನ್ನು ವಂಚಿಸುತ್ತಿರುವ ಮೆಸ್ಕಾಂ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, shivamogga ಜಿಲ್ಲಾ ರೈತ ಸಂಘಕ್ಕೆ, ಸಾಗರ ತಾಲೂಕು ರೈತ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ರೈತರನ್ನು ವಂಚಿಸುತ್ತಿರುವ ಮೆಸ್ಕಾಂ ಅಧಿಕಾರಿಗಳಿಗೆ, ರೈತರನ್ನು ರೈತರನ್ನು ವಂಚಿಸುತ್ತಿರುವ ಮೆಸ್ಕಾಂ ಅಧಿಕಾರಿಗಳಿಗೆ ಅಯ್ಯಯ್ಯೋ.
ಬ್ರೋ ಬ್ರೋ ಅಡ್ಡ ಬರಬೇಡಿ.
ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಅವರ ಸಿಬ್ಬಂದಿಗಳನ್ನ ಬಳಸ್ಕೊಂಡು ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಬಿಲ್ ಬಾಕಿ ಮೊತ್ತದ ವಸೂಲಿ ನೆಪ ಒಡ್ಡಿ ನಮ್ಮ ರೈತರಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಿಗಳಿರ್ಬೋದು, ನಗರ ಪ್ರದೇಶದ ಜನರು ಇರ್ಬೋದು, ಕಿರುಕುಳ ಮಾಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ. ಆಮೇಲೆ ಒಂದು ತಿಂಗಳು ಬಿಲ್ಲು ನೂರು ಇನ್ನೂರು ರೂಪಾಯಿ ಬ್ಯಾಲೆನ್ಸ್ ಇದ್ರು ಕೂಡ ಸಂಪರ್ಕ ಕಡಿತಗೊಳಿಸ್ತಾ ಇದ್ದಾರೆ. ಕಡಿತಗೊಳಿಸಿ ಆಮೇಲೆ ಅವ್ರ ಬಿಲ್ಲನ್ನ ಮೊತ್ತವನ್ನ ಪಾವತಿ ಮಾಡಿದ್ರಾಗ್ಯೂ ಕೂಡ ಒಂದು ನಾಲ್ಕು ದಿವಸ, ಐದು ದಿವಸ, ಆರು ದಿವಸ ಆದ್ರೂ ಕೂಡ ವಿದ್ಯುತ್ ಸಂಪರ್ಕ ಕೊಡ್ತಾ ಇಲ್ಲ. ಬಹುಶಃ ನಾನು ಈ ಅಧಿಕಾರಿಗೆ ಫೋನ್ ಮಾಡಿ ವಿಚಾರಿಸಿದಾಗ, ಹೌದ್ರಿ ನೂರು ರೂಪಾಯಿ ಇದ್ರೆ ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ ಉದ್ದಟತನದಿಂದ. ನಾವು ಬಹಳ ನೋವಾಗಿದೆ. ಯಾಕೆ ನಮ್ಮ ತಾಲೂಕಿಗೆ ಈ ನೋವು ಅಂತಂದ್ರೆ, ಈ ತಾಲೂಕಿನಲ್ಲಿ ಲಿಂಗನಮಕ್ಕಿ ಜಲಾಶಯ ವಿದ್ಯುತ್ ಉತ್ಪಾದನೆ ಮಾಡ್ಲಿಕ್ಕೆ ಏನು ಜಲಾಶಯ ನಿರ್ಮಾಣ ಆಯ್ತು, ಇವತ್ತು ಉತ್ಪಾದನೆ ಆಗ್ತಿದೆ, ರಾಜ್ಯಾದ್ಯಂತ ಅದರ ಬೆಳಕು ಸಿಗ್ತಾ ಇದೆ. ನಾವು ನೂರು ರೂಪಾಯಿಗೆ ಬಿಲ್ ಕಟ್ಟಿಲ್ಲ ಅಂತೇಳಿ ಬೇವರ್ಸಿಗಳ ರೀತಿ ಡಿಸ್ಕನೆಕ್ಟ್ ಅಂದ್ರೆ ಸಂಪರ್ಕ ಕಡಿತಗೊಳಿಸ್ಕೊಂಡು ಬೀದಿಗೆ ಬಂದು ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಇದನ್ನ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇನ್ನೂ ಅರ್ಥ ಆಗಿಲ್ಲ. ಅವರು ಯಾಕೋ ಗೊತ್ತಿಲ್ಲ ಮೌನವಾಗಿದ್ದಾರೆ. ಈ ಅಧಿಕಾರಿಗಳ ದಬ್ಬಾಳಿಕೆಯನ್ನ, ಜನರ ಮೇಲೆ ಏನ್ ದಬ್ಬಾಳಿಕೆ ನಡೀತಾ ಇದೆ ಇದನ್ನೆಲ್ಲ ಕಂಡು ಕಾಣದಂತೆ ಮೌನವಾಗಿದ್ದಾರೆ. ಹಾಗಾಗಿ ಇವತ್ತು ಬಂದಿದ್ದೇವೆ. ಈ ಅಧಿಕಾರಿಗಳು ಎಲ್ರಿಗೂ ಕೂಡ ನಾವು ನಮ್ಮ ತಾಲೂಕಿನ ತ್ಯಾಗ ಏನು, ನಮ್ಮ ಜಿಲ್ಲೆಯ ತ್ಯಾಗ ಏನು ಅಂತ ಹೇಳಿ ತಿಳಿಸ್ತಾ ಇದ್ದೇವೆ. ಅವ್ರ ಇಲಾಖೆಗೆ ತಿಳಿಬೇಕು, ಸರ್ಕಾರಕ್ಕೂ ತಿಳಿಸ್ತಾ ಇದ್ದೇವೆ. ಹಾಗಾಗಿ ಅಹೋರಾತ್ರಿ ಧರಣಿ ಇದೆ. ನಮ್ಮ ತಾಲೂಕಿಗೆ ನಿರಂತರವಾಗಿ ನಿಲುಗಡೆ ಇಲ್ಲದೆ ಇರತಕ್ಕಂತ ಗುಣಮಟ್ಟದ ವಿದ್ಯುತ್ ಸರಬರಾಜು ಆಗಬೇಕು ಅನ್ನೋದು ಬಹುದೊಡ್ಡ ಬೇಡಿಕೆ ಇದೆ ನಮ್ದು ಸರ್ಕಾರದ ಮಟ್ಟಕ್ಕೆ. ನಮ್ಮ ತಾಲೂಕಿಗೆ, ನಮ್ಮ ತ್ಯಾಗಕ್ಕೆ ನಿಲುಗಡೆ ಇಲ್ಲದೆ ಇರೋ ರೀತಿ ನಿರಂತರವಾದ ಗುಣಮಟ್ಟದ ವಿದ್ಯುತ್, ಅದು ರೈತರಿಗೆ ಮತ್ತೆ ಗ್ರಾಹಕರಿಗೆ ಎಲ್ರಿಗೂ ಕೂಡ ನಿರಂತರವಾಗಿ ಯಾವುದೇ ಲೋಡ್ ಶೆಡ್ಡಿಂಗ್ ಇರಬಾರದು, ಆ ರೀತಿಯ ವಿದ್ಯುತ್ ನಮಗೆ ಕೊಡಬೇಕು ಅಂತ ಹೇಳಿ ನಮ್ಮ ಬಹುದೊಡ್ಡ ಬೇಡಿಕೆ ಇದೆ. ಆ ಬೇಡಿಕೆ ಈಡೇರೋವರೆಗೂ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಡೆಸ್ತಾ ಇರ್ತೇವೆ. ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಅವರ ಸಿಬ್ಬಂದಿಗಳನ್ನ ಬಳಸ್ಕೊಂಡು ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಬಿಲ್ ಬಾಕಿ ಮೊತ್ತದ ವಸೂಲಿ ನೆಪವೊಡ್ಡಿ ನಮ್ಮ ರೈತರಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಿಗಳಿರ್ಬೋದು, ನಗರ ಪ್ರದೇಶದ ಜನ.